ಏನ್ರಿ ಮನೆಯೆಲ್ಲ ಇಷ್ಟೊಂದು ಧೂಳಾಗೈತೆ? ಆಯ್ತು, ಪೂಜೆ ಬೇರೆ ಹತ್ರ ಬಂತು, ಎಲ್ಲ ಪೂರ್ತಿ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಪಳ ಪಳ ಅಂತ ಹೊಳಿದಿರ್ಬೇಕು. ಬಂದು ಸಂಜೆ ನೋಡ್ತೀನಿ.
ಅವ್ರು ಬಂದಿದ ತಕ್ಷಣ ಫುಲ್ ಖುಷಿ ಆಗ್ಬಿಡ್ಬೇಕು. ಅವ್ರು ಬಂದು ನೋಡೋದೇ ಫಸ್ಟ್ ಟಿವಿ. ಫಸ್ಟ್ ಟಿವಿನೇ ಕ್ಲೀನ್ ಮಾಡೋಣ, ಪಳಪಳ ಅನ್ಸೋಣ.
ರೀ ಖುಷಿ, ಎಲ್ಲಿದ್ದೀರಿ? ಕಾಫಿ ಕೊಡ್ರಿ.
ಹಿಂದೆ ಟಿವಿ ತುಳಿತಾ ಇದೀನಿ ಕಣ್ರಿ.
ಹಿಂದೆ ಟಿವಿನ? ಹಿಂದೆ ಯಾವ ಟಿವಿ ಐತಪ್ಪ? ಏನ್ರಿ ಮಾಡ್ತಾ ಇದ್ದೀರಾ?
ರೀ, ಟಿವಿ ತೊಳಿತಾ ಇದೀನಿ ರೀ. ನೀವೇ ಅಲ್ವಾ ಹೇಳಿದ್ದು ಪಳ ಪಳ ಅಂತ ಹೊಳಿಬೇಕು ಅಂತ? ಹೋಗಿ ಹಂಗೆ ಫ್ರಿಜ್ಜು ಎಳ್ಕೊಂಬೋಗಿ, ಅದನ್ನು ಪಳ ಪಳ ಅಂತ ಅನ್ಸನ.
ಅಯ್ಯೋ ಶಿವನೇ, ಹೋಯ್ತಲ್ಲಪ್ಪ ಟಿವಿ. ಟಿವಿ ಆನ್ ಆಗ್ಬಾರ್ದು, ಐತೆ ನಿಮ್ಗೆ ಇವಾಗ. ಪಳ ಪಳ ಅನ್ಸಂದ್ರೆ ಇವಳ ಅಜ್ಜಿ ಮಿಣ್ಕ ಮಿಣ್ಕ ಅನ್ನಂಗೆ ಮಾಡೋಳಲ್ಲಪ್ಪ. ಏನು ಮಾಡೋದು, ಈ ತಿಂಗಳು ಸಂಬಳ ಬೇರೆ ಆಗಿಲ್ವಲ್ಲ, ಬಿಗ್ ಬಾಸ್ ಬೇರೆ ಸ್ಟಾರ್ಟ್ ಆಗೈತೆ. ಹಾಂ, ಒಂದು ಪ್ಲ್ಯಾನು, ನಡ್ರಿ ಟಿವಿ ತರೋಣ. ಟಿವಿ ನೋಡ್ದಂಗೂ ಇರಕ್ಕಾಗಲ್ಲ, ಸ್ಯಾಲ್ರಿ ಬೇರೆ ಆಗಿರ್ಲಿಲ್ಲ. 1 ರೂಪಾಯಿ ದುಡ್ಡಿಲ್ದಂಗೆ ನಮ್ಮ ತಿಪಟೂರು ತಾಲೂಕ್ನ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್ ನಲ್ಲಿ ಟಿವಿ ತಗೋಬಹುದು ಅಂತ ವಿಷಯ ಗೊತ್ತಾಯ್ತು. ಇಲ್ಲಿ ನಿಮಗೆ 18,500ದಿಂದ 43 ಇಂಚಸ್ ಟಿವಿಗಳು ಸ್ಟಾರ್ಟಿಂಗ್ ಪ್ರೈಸ್ ಇದೆ. 13,000ದಿಂದ ಫ್ರಿಜ್ಗಳು ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಅದರ ಜೊತೆ ಹತ್ತು ಹಲವು ಆಫರ್ಗಳನ್ನ ಸಹ ಕೊಡ್ತಾ ಇದ್ದಾರೆ. ನೀವು ಒಮ್ಮೆ ಭೇಟಿ ಕೊಡಿ, ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್, ತಿಪಟೂರು. ಆಹಾ, ಪಾನ್ ಕೂಡ ಕೊಟ್ರಲ್ಲಪ್ಪ. ಹಳೆ ಪಾನಲ್ಲಿ ದೋಸೆ ಚೆನ್ನಾಗೇ ಬರ್ತಿರಲಿಲ್ಲ. ಅಯ್ಯೋ, ಏನಿದ್ರು ನಾರಿಕೋರೆ, ಇವಳ ಕೈ ಸಿಕ್ಬಿಟ್ರೆ ಈ ಟಿವಿನೂ ತೊಳೆದಾಕ್ಬಿಡ್ತಾಳೆ. ಇದ್ರ ಸವಾಸನೆ ಬೇಡ ಕಣಪ್ಪ.